ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ಇವತ್ತಿನ ವಿಡಿಯೋದಲ್ಲಿ kannadabiggboss season ಹನ್ನೊಂದರ ಕುರಿತಾಗಿದೆ. ಎಸ್ ಹೌದು, ರಜತ್ ಧನರಾಜ್ ಫೈಟ್ಗೆ ಐದು ನಿಮಿಷ ಟೈಮ್ ಕೊಟ್ಟ kiccha sudeep. ಇವತ್ತು biggboss ಮನೆಯಿಂದ ಔಟ್ ಯಾರು ಆಗುತ್ತಾರೆ? ಹುಲಿ ಸಿಂಹ ಆಗಲು ಹೋದವರಿಗೆ ಬೋನಿಟ biggboss. ಧನರಾಜ್ ಅವರು ರಜತ್ ಕೆನ್ನೆ ಮುಟ್ಟಿ ಪ್ರವೋಕ್ ಮಾಡಿದ್ರ. ರಜತ್ ಹಾಗೂ ಧನರಾಜ್ ಇಬ್ಬರಿಗೂ ಕೊಟ್ಟ ಪನಿಷ್ಮೆಂಟ್ ಏನು? ಹಾಗಾದ್ರೆ ಈ ಎಲ್ಲದರ ಕುರಿತಾಗಿ ಇವಾಗ ಫುಲ್ ಡೀಟೇಲ್ ತಿಳಿದುಕೊಳ್ಳೋಣ. biggboss ಸೀಸನ್ ಹನ್ನೊಂದರ ಮನೆಯಿಂದ ಒಬ್ಬರು ಎಲಿಮಿನೇಟ್ ಆಗಲು ಕೌಂಟ್ ಡೌನ್ ಶುರುವಾಗಿದೆ. ಹನ್ನೊಂದನೇ ವಾರಕ್ಕೆ ಆಟ ಮುಗಿಸುವ ಸ್ಪರ್ಧಿ ಯಾರು ಅನ್ನೋ ಕುತೂಹಲಕ್ಕೆ ಕೆಲವೇ ಗಂಟೆಗಳಲ್ಲಿ ಉತ್ತರ ಸಿಗಲಿದೆ. ಹತ್ತನೇ ವಾರದ ಕೊನೆಯಲ್ಲಿ ಐಶ್ವರ್ಯ chaitrakundapura ಡೇಂಜರ್ ಝೋನ್ಗೆ ಹೋಗಿದ್ದು ಎಲಿಮಿನೇಷನ್ ಆಗಿರಲಿಲ್ಲ. ಆದರೆ ಈ ವಾರ ಒಬ್ಬರಂತೂ biggboss ಮನೆಯಿಂದ ಆಚೆ ಬರೋದು ಪಕ್ಕಾ ಆಗಿದೆ. ಈ ವಾರದ ಟಾಸ್ಕ್ ನಲ್ಲಿ ಮತ್ತೆ biggboss ಮನೆಯ ರೂಲ್ಸ್ ಬ್ರೇಕ್ ಮಾಡಲಾಗಿದೆ. ಕಳಪೆ ಪಟ್ಟ ಕಟ್ಟಿಕೊಂಡಿದ್ದ trivikram chaitrakundapura ಜೈಲಿನಿಂದ ಹೊರಗೆ ಬಂದಿದ್ದಾರೆ. ಜೊತೆಗೆ ರಜತ್ ಧನರಾಜ್ ಅವರ ಹೊಡಿಬಡಿ ಆಟ ಈ ವಾರದ ಪಂಚಾಯಿತಿಯ ಹಾಟ್ ಟಾಪಿಕ್ ಆಗಿದೆ. ಮೊದಲಿಗೆ ಪಂಚಾಯಿತಿ ಆರಂಭಿಸಿರುವ kiccha sudeep ಅವರು ಧನರಾಜ್ ರಜತ್ ಅವರಿಗೆ ಚಾಟಿ ಬೀಸಿದ್ದಾರೆ. ನೀವು biggboss ಮನೆಗೆ ಹುಲಿ ಸಿಂಹ ಆಗೋಕೆ ಹೋಗಿದ್ದೀರೋ ಅಥವಾ ಮನುಷ್ಯರಾಗಿ ಇರೋಕೆ ಹೋಗಿದ್ದೀರೋ ಎಂದು ಪ್ರಶ್ನಿಸಿದ್ದಾರೆ. ಈ ಮಾತು ಕೇಳಿದ ಮೇಲೆ biggboss ಅಸಲಿ ಆಟ ಶುರುವಾಗಿದೆ. kiccha sudeep ಕೊಟ್ಟ ಟ್ವಿಸ್ಟ್ಗೆ ಮನೆ ಮಂದಿಯೆಲ್ಲ ಕಕ್ಕಾಬಿಕ್ಕಿಯಾಗಿದ್ದಾರೆ. ರಜತ್ ಧನರಾಜ್ ಇಬ್ಬರಿಗೂ kiccha sudeep ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಧನರಾಜ್ ಅವರೇ ರಜತ್ ಅವರ ಬಳಿ ಹೋಗಿ ಕೆನ್ನೆ ಮುಟ್ಟಿ ಪ್ರವೋಕ್ ಮಾಡಿದ್ದೀರಿ. ಧನರಾಜ್ ಕೆನ್ನೆಗೆ ತಟ್ಟಿದ್ದು ರಜತ್ ಅವರನ್ನು ಕೆರಳಿಸಿರುವುದು ಜಗಳಕ್ಕೆ ಕಾರಣ ಎನ್ನಲಾಗಿದೆ. ನಿಮಗೆ ಅದರ ಅವಶ್ಯಕತೆ ಏನಿತ್ತು ಎಂದು sudeep ಪ್ರಶ್ನಿಸಿದ್ದಾರೆ. ರಜತ್ ಅವರೇ, ನಿಮಗೆ ನಾಲಿಗೆ ಮೇಲೆ ನಿಗಾ ಇರಬೇಕು. ನಿಮ್ಮ ಪ್ರಕಾರ ಕೆಟ್ಟ ಮಾತು ಅಂದ್ರೆ ಏನು ಹೇಳಿಬಿಡಿ, ನಾನು ಬುಕ್ ಮಾಡಿಕೊಳ್ಳೋಕೆ ಹೇಳ್ತೀನಿ ಎಂದು ರಜತ್ ಮಾತಿನ ಅಬ್ಬರಕ್ಕೆ ಲಗಾಮು ಹಾಕಿದ್ದಾರೆ kiccha sudeep ಅವರು. ಕೊನೆಗೆ ರಜತ್ ಧನರಾಜ್ ಇಬ್ಬರಿಗೂ ಐದು ನಿಮಿಷ ಟೈಮ್ ಕೊಡ್ತೀನಿ, ನಿಮ್ಮಿಬ್ಬರಿಗೆ ಫಿಸಿಕಲಿ ಫೈಟ್ ಮಾಡ್ತೀರಾ ಎಂದು sudeep ಪ್ರಶ್ನಿಸಿದ್ದಾರೆ. ಇಷ್ಟೆಲ್ಲ ಆದ ಮೇಲೆ ರಜತ್ ಹಾಗೂ ಧನರಾಜ್ ಅವರಿಗೆ ಒಂದು ಪನಿಷ್ಮೆಂಟ್ ನೀಡಲಾಗಿದೆ. ರಜತ್ ಅವರನ್ನು ಬೋನಿಗೆ ಹಾಕುತ್ತೇವೆ, ರಜತ್ ಎಲ್ಲಿಗೆ ಹೋಗಬೇಕಂದ್ರೂ ಧನರಾಜ್ ಅವರೇ ಎಳೆದುಕೊಂಡು ಹೋಗಬೇಕು ಅನ್ನೋ ಶಿಕ್ಷೆ ನೀಡಲಾಗಿದೆ. kiccha sudeep ಅವರು ಕೊಟ್ಟ ಈ ಸ್ಪೆಷಲ್ ಟಾಸ್ಕ್ಗೆ ರಜತ್ ಅವರ ಆರ್ಭಟ ಧನರಾಜ್ ಅವರ ಹುಡುಗಾಟಕ್ಕೆ ಬ್ರೇಕ್ ಬಿದ್ದಿದೆ. ಈ ವಾರ biggboss ಮನೆಯಿಂದ ಆಚೆ ಹೋಗಲು ಎಂಟು ಮಂದಿ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ bhavyagouda, shishir, trivikram, ರಜತ್, ಧನರಾಜ್ ಆಚಾರ್, ಹನುಮಂತ ಹಾಗೂ chaitrakundapura ನಾಮಿನೇಟ್ ಆಗಿದ್ದಾರೆ. ಜೊತೆಗೆ ಕ್ಯಾಪ್ಟನ್ goutami ಜಾಧವ್ ನೇರವಾಗಿ mokshitapai ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಇನ್ನು ಈ ಎಂಟು ಮಂದಿ ಪೈಕಿ ಈ ವಾರ biggboss ಮನೆಯಿಂದ ಯಾವ ಸ್ಪರ್ಧಿ ಆಚೆ ಹೋಗಲಿದ್ದಾರೆ ಎಂದು ನಾವು ಕಾದು ನೋಡಬೇಕಿದೆ. ಆದರೆ ಇದರ ಮಧ್ಯೆ ಕಳೆದ ವಾರ ಯಾವ ಸ್ಪರ್ಧಿ ನಾಮಿನೇಟ್ ಆಗಿರಲಿಲ್ಲ. ಆದರೆ ಈ ವಾರ ಡಬಲ್ ಎಲಿಮಿನೇಷನ್ ಆಗುತ್ತಾ ಅಥವಾ ಸಿಂಗಲ್ ಎಲಿಮಿನೇಷನ್ ಆಗುತ್ತಾ ಎಂದು ನಾವು ಕಾದು ನೋಡಬೇಕಿದೆ. ಹಾಗಾದರೆ biggboss ಅವರು ಯಾವ ರೀತಿ ಟ್ವಿಸ್ಟ್ ಕೊಡಲಿದ್ದಾರೆ ಎಂಬುದನ್ನು ನಾವು ರವಿವಾರದ ಸಂಚಿಕೆಯಲ್ಲಿ ನೋಡಬಹುದು. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ.